ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸ್ಮೈಲ್ ಶಿವು, ನಟ, ನಿರ್ದೇಶಕ, ನಿರ್ಮಾಪಕ. ಸ್ನೇಹಿತರೆ, ಹಿಂದೂಗಳ ಪಾಲಿನ ಹಬ್ಬ ಯುಗಾದಿ ಹಬ್ಬ, ವರ್ಷದ ಮೊದಲನೇ ಹಬ್ಬ. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಒಂದು ವಿಶೇಷ ಸಂಚಿಕೆಯನ್ನ ನಾನು ಚಲನಚಿತ್ರ ನಟಿಯಾದಂಥ ಅನು ಹಾಸನ್ ಅವರು, ಇವರು ಸಮಾಜ ಸೇವಕರು ಕೂಡ ಹೌದು. ಇವರು ಯುಗಾದಿ ಹಬ್ಬವನ್ನ ಹೇಗೆ ಆಚರಿಸ್ತಾರೆ ಅಂತ ಹೇಳ್ಬಿಟ್ಟು ಬನ್ನಿ ಹಾಗಾದ್ರೆ ಅವ್ರ ಮನೆಗೆ ಹೋಗೋಣ, ಬನ್ನಿ ಹೋಗೋಣ. ಹಾಗೆ ಹೋಗೋದಲ್ಲ, ಇದನ್ನ ನಾವು ಎಲ್ಲ ವೀಕ್ಷಕರಿಗೆ ವಾಗ್ಮಿ ನ್ಯೂಸ್ ಚಾನೆಲ್ನ ಈ ಒಂದು ವಿಶೇಷ ಸಂಚಿಕೆ ಮೂಲಕ ನಿಮ್ಗೆಲ್ಲರಿಗೂ ನಾವು ತಿಳಿಸ್ತಾ ಇದೀವಿ. ಈಗ ಬನ್ನಿ ಹೋಗೋಣ.
ಹಾಯ್, ಹೇಗಿದ್ದೀರಾ ಎಲ್ಲ? ಫಸ್ಟ್ ನಿಮಗೆಲ್ಲ ಉಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ ನನ್ನ ಬಗ್ಗೆ ಹೇಳಬೇಕು ಅಂದ್ರೆ ಸಾಕಷ್ಟು ನಾನು ಸೀರಿಯಲ್ಗಳಲ್ಲಿ ಮಾಡಿದ್ದೀನಿ. ಸೀರಿಯಲಿಂದ ನಾನು ಮೂವಿಗೆ ಬಂದೆ. ಮೂವಿಗೆ ಬಂದ್ಮೇಲೆ ಸೀರಿಯಲ್ ಹೋಗ್ಲಿಲ್ಲ. ಮೂವಿಗಳನ್ನೂ 4-5 ಮೂವಿ ಮಾಡಿದ್ದೀನಿ. ಕೆಲವೊಂದು ರಿಲೀಸ್ ಆಗಿದೆ, ಕೆಲವೊಂದು ರಿಲೀಸ್ ಆಗಿಲ್ಲ. ಹಾಗೆ ಸೋಷಲ್ ಸರ್ವಿಸು, ಈ ಸಮಾಜ ಸೇವೆ ಇದು ಅಂದ್ರೆ ನಂಗೆ ತುಂಬಾ ಇಷ್ಟ. ಬಟ್ ಅದರಿಂದ ಅದನ್ನು ಜೊತೆ ಜೊತೆಲೆ ಅದು ಇದು ಎರಡನ್ನೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬೇವು ಬೆಲ್ಲ ತಿಂದು ಆಮೇಲೆ ಅದರೊಟ್ಟಿಗೆ ಎಲ್ಲ ಕೂತು ಮಾತಾಡೋಣ. ಸರ್ ತಗೊಳ್ಳಿ, ಉಗಾದಿ ಹಬ್ಬದ ಶುಭಾಶಯಗಳು.
ಧನ್ಯವಾದಗಳು ಮೇಡಮ್. ನಿಮ್ಮ ಸೀರಿಯಲ್ ಬದುಕು, ನಿಮ್ಮ ಸಿನಿಮಾ ಬದುಕು ಇನ್ನ ಚೆನ್ನಾಗಿರಲಿ, ಎತ್ತರವಾಗಿ ಬೆಳೀಲಿ ಅಂತ ನನ್ಗೆ ಹಾರೈಸ್ತೇನೆ.
Thank you, thank you sir.
ನಮಸ್ಕಾರ ನಮಸ್ಕಾರ ಮೇಡಮ್.
ಮೇಡಮ್ ನಮಸ್ಕಾರ,
ನಮಸ್ಕಾರ.
ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಮೇಡಮ್.
ನಿಮ್ಗೂ ಉಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹೇಳಿ ಮೇಡಮ್, ಈ ಒಂದು ಹಬ್ಬದ ವಿಶೇಷತೆ ಏನು?
ಈ ಹಬ್ಬದ ವಿಶೇಷತೆ ಏನ್ ಹೇಳ್ಬೇಕು ಅಂದ್ರೆ, ಈ ಫಸ್ಟ್ ನಾವ್ ಹೇಗ್ ಮಾಡ್ತಿದ್ದು, ಇವಾಗ ಹೇಗ್ ಮಾಡ್ತಾ ಇದ್ದು, ಅದ್ರ ಬಗ್ಗೆ ಮಾತಾಡೋದ್ ಮುಂಚೆ ಫಸ್ಟ್ ಬೇವು ಬೆಲ್ಲ ತಿನ್ಬಿಡೋಣ.
ನಿಮ್ಗೆ ನೋಡಿ
ಇಲ್ಲ, ನಾನ್ ತಗೊಂಡೆ.
ನೋಡಿ ಆದ್ರೂ ಮೇಡಮ್, ನಿಮ್ಮ ಬಾಲ್ಯದ ಈ ಒಂದು ಯುಗಾದಿ ಹಬ್ಬದ ಆಚರಣೆ ಹೇಗಿತ್ತು ಮೇಡಮ್?
ನಮ್ ಬಾಲ್ಯದ ಈ ಯುಗಾದಿ ಹಬ್ಬದ ಆಚರಣೆ ಅಂದ್ರೇನೆ ನಮ್ಗೆ ಒಂದ್ ದೊಡ್ಡ ಹಬ್ಬ. ಅದು ನೆನೆಸ್ಕೊಂಡ್ರೇನೆ ನಮಗ್ ಖುಷಿ ಅವಾಗೆಲ್ಲ.
ಅದೇ ಹೇಗೆ ಅದು?
ಹೇಗೆ ಅಂದ್ರೆ, ಮನೇಲಿ ಒಂದ್ ಒಬ್ಬಟ್ಟು ಮಾಡ್ತಾರೆ. ಒಬ್ಬಟ್ಟು ಮಾಡ್ತಾ ಮಾಡ್ತಾನೆ ನಾವ್ ಏನ್ ಮಾಡ್ತಿದ್ವು ಅಂದ್ರೆ, ನಮ್ಮ ಮನೆಯವ್ರಿಗೆ ಗೊತ್ತಿಲ್ದಂಗ ಹೂರ್ಣನೇ ಕದ್ದು ತಿನ್ಬಿಡ್ತಾ ಇದ್ವಿ. ಹಾಗೆ ಆಮೇಲೆ
ಅದೊಂಥರ ಚೆನ್ನಾಗಿರುತ್ತಲ್ವಾ?
ಸಕ್ಕತ್ತಾಗಿರತ್ತೆ.
ಆಮೇಲೆ ಬಟ್ಟೆ ಎಲ್ಲ ಒಳ್ಳೊಳ್ಳೆ ಬಟ್ಟೆಗಳು ತರೋರು. ಒಂದ್ ತಿಂಗಳ ಮುಂಚೆನೆ ನಮ್ಗೆ ಬಟ್ಟೆಗಳು ಬೇಕು ಅಂತ ಎಲ್ಲ ಕುತ್ಕೋತಾ ಇದ್ವಿ. ತರ ನಾವು ಕೇಳಿಲ್ಲ ಅಂದ್ರೂ ತಂದಿರೋರು. ಆದ್ರೂ ಆ ಬಟ್ಟೆಗಳು, ಒಬ್ಬಟ್ಟು, ಇದು ಬೇವು ಬೆಲ್ಲ ಅದೆಲ್ಲ ತಿನ್ಕೊಂಡು ನಾವು ಊರಲ್ವಾ, ಮನೇಲಿ ಎಲ್ಲರಿಗೂ ಕೊಡೋದೇ ಒಂದ್ ಖುಷಿ ನಮ್ಗೆ. ಇವಾಗ ಏನ್ ಮಾಡ್ತೀವಿ, ಮನೆಯಲ್ಲಿ ನಾವ್ ಒಬ್ರೇ ತಿನ್ಕೊಂಡ್ಬಿಡ್ತೀವಿ, ಎರಡ್ ಜನ ಇದ್ರೆ ಕೊಡ್ತೀವಿ. ಆಗಲ್ಲ ಊರುಗಳಲ್ಲೆಲ್ಲ ಬಂದವ್ರಿಗೆಲ್ಲ ಕೊಡ್ತಾ ಇರೋದು. ಮಕ್ಳಿಗೆ ಅವ್ ತಿಂದು ಹಿಂಗ್ ಮುಖ ಮಾಡೋರಲ್ಲ, ಅದ್ ನೋಡಕ್ಕೆ ನಮಗೆ ಖುಷಿ. ಅದಕ್ಕೋಸ್ಕರನಾದ್ರೂ ತಿನ್ನಿಸ್ತಾ ಇದ್ವಿ. ತುಂಬಾ ಚೆನ್ನಾಗಿರೋದು ನಮ್ ಕಡೆ ಎಲ್ಲ ಯುಗಾದಿ ಹಬ್ಬ ಅಂದ್ರೆ ಅದೇ ನಮ್ಗೆ ಹಬ್ಬ. ಈಗೆಲ್ಲ ಚಿಗುರು ಈ ಕಾಲದಲ್ಲೇ ಬರೋದು, ವ್ಯವಸಾಯನೂ ಇನ್ಮೇಲೆ ಸ್ಟಾರ್ಟ್ ಆಗೋದು, ಮಳೆನೂ ಇನ್ಮೇಲೆ ಸ್ಟಾರ್ಟ್ ಆಗೋದು. ಅದ್ರಿಂದ ನಮ್ಗೆ ಯುಗಾದಿ ಹಬ್ಬನೇ ನಮ್ಗೆ ಒಂದು ಖುಷಿ ತಂದ್ಕೊಡುತ್ತೆ.
ಇವಾಗ ಬೆಂಗಳೂರು ಬಂದಿದ್ದೀರಾ, ಇಲ್ಲಿ ಹೇಗ್ ಮಾಡ್ತೀರಾ ಹಬ್ಬನ?
ಹ್ಮ್.
ಅಲ್ಲಿ ಒಂಥರ ಚೆನ್ನಾಗಿರೋದು ಹಳ್ಳಿ ಕಡೆ ಎಲ್ಲ ಒಂದು ಇಡೀ ಊರ್ಗೂರೇ ಒಂದು ಹಬ್ಬದ ವಾತಾವರಣ. ಇಲ್ಲಿ ಪಕ್ಕದ ಮನೆಯಲ್ಲಿ ಏನ್ ಮಾಡ್ತಾರಂತ ಗೊತ್ತಿರಲ್ಲ.
ಆ
ಇವಾಗ ಸಿನಿಮಾ ಫೀಲ್ಡಿಗೆ ಬಂದಿದ್ದೀರಾ, ಚಲನಚಿತ್ರ ಮತ್ತೆ ಧಾರಾವಾಹಿಗಳಲ್ಲಿ ಅಭಿನಯಿಸ್ತಾ ಇದ್ದೀರಾ. ನಿಮ್ಮ ಇಲ್ಲಿಗೂ ಅಲ್ಲಿಗೂ ಲೈಫ್ ಸ್ಟೈಲ್ ಚೇಂಜ್ ಇದೆ ಅಲ್ವಾ?
ಹೌದು. <laughs> ಇಲ್ಲಿ ತುಂಬಾನೇ ಡಿಫ್ರೆಂಟ್ ಅನ್ಸುತ್ತೆ ನಮ್ಗೆ. ಯಾಕೆಂದ್ರೆ ಇಲ್ಲಿ ನಾವು ಆಚೆ ಹೋದ್ರುನು ಒಬ್ರೇ ನಿಂತ್ಕೊಬೇಕು. ಊರಲ್ಲಿ ಅಂದ್ರೆ ಆಚೆ ಹೋದ್ರೆ ಇಡೀ ಮನೆಯೆಲ್ಲ ಕಾಣಿಸುತ್ತೆ, ಎಲ್ಲಾರ್ನು ಮಾತಾಡ್ತಿದ್ವಿ, ಎಲ್ಲಾರ್ಗೂ ಕರೀತಾ ಇದ್ವಿ. ಇದು ಆಗಲ್ಲ, ಆಚೆ ಹೋದ್ರೆ ಒಬ್ರೇ ನಿಂತ್ಕೋಬೇಕು. ಮನೆಯಲ್ಲಿ ಪೂಜೆ ಅಂತೂ ಚೆನ್ನಾಗೆಲ್ಲ ಮಾಡ್ತೀವಿ, ಆದ್ರೂನು ಮನೇಲಿ ಎಷ್ಟ್ ಜನ ಇರ್ತೀವಿ ಅಷ್ಟೇ ಒಬ್ಬಟ್ಟು ತಿನ್ಕೋಬೇಕು, ಅಷ್ಟೇ ಜನ ಬೇವು ಬೆಲ್ಲ ತಿನ್ಕೋ, ಅಷ್ಟೇ ಜನ ಮಾತಾಡ್ಬೇಕು. ನನಗೆ ಇಲ್ಲಿ ಬ್ಯಾಂಗ್ಳೂರಲ್ಲೆಲ್ಲ ನನ್ಗೆ ಅಷ್ಟು ಖುಷಿ ಕೊಡಲ್ಲ ಈ ಹಬ್ಬ. ಈ ಹಬ್ಬ ಅಂದ್ರೆ ಇಷ್ಟ, ಬಟ್ ಇಲ್ಲಿ ಅಲ್ಲಿ ಅಷ್ಟು ಖುಷಿ ಕೊಡಲ್ಲ. ಅದ್ರಿಂದ ನಾವು ಎಲ್ಲ ಊರಿಗೆ ಹೋಗ್ತೀವಿ. ಇವತ್ತು ನಮ್ಮ ಮನೇಲೆಲ್ಲ ನಮ್ಮ ಸಿಸ್ಟರ್ ಎಲ್ಲ ಊರಿಗೆ ಹೋಗಿದ್ದಾರೆ, ನಾನು ಹೋಗ್ಬೇಕಿತ್ತು. ಇವತ್ತು ವಾಗ್ಮಿ ನ್ಯೂಸ್ ಚಾನೆಲ್ ಇಂದ ನಮ್ಮ ಮನೆಗೆ ಇಂಟರ್ವ್ಯೂಗೆ ಬರ್ತೀನಿ ಅಂತ ಹೇಳಿದ್ರು. ನನ್ಗೆ ಹಂಗ್ ಹೇಳಿದ ತಕ್ಷಣ ಹಬ್ಬ ಮಾಡ್ದಷ್ಟೇ ಖುಷಿ ಆಗೋಯ್ತು. ಅದಕ್ಕೋಸ್ಕರ ಇವತ್ತು ಇಲ್ಲಿ ಹಬ್ಬ ಇಷ್ಟು ಚೆನ್ನಾಗಿ ಮಾಡಿದೀನಿ, ಇಲ್ಲಾಂದ್ರೆ ಊರ್ಗ್ ಹೋಗ್ತಾ ಇದ್ವಿ. ಹೌದು, ಇಷ್ಟೊತ್ತವರೆಗೂ ನನ್ನ ಎಲ್ಲ ಕೇಳಿದ್ರಿ, ನೀವ್ ಹೇಗಿದ್ರಿ, ನೀವ್ ಚಿಕ್ಕ ವಯಸ್ಸಲ್ಲಿ ಹೇಗ್ ಹಬ್ಬ ಮಾಡ್ತಾ ಇದ್ರಿ, ಹೇಗೆ ನಿಮ್ಮೂರ್ ಕಡೆ ಆಚರಿಸ್ತಾ ಇದ್ರಿ?
ನಾವಂತೂ ನಮ್ಮ ಮನೆಯಲ್ಲಿ ಮನೆ ತುಂಬಾ ನಾವು ಮಕ್ಕಳು ಅನ್ನಾಗೆ ನಾವು 9 ಜನ ಆಕ್ಚುಲಿ ಮಕ್ಕಳು.
ಹ್ಮ್. ಓ ಮೈ ಗಾಡ್.
ಅದ್ರಲ್ಲಿ ಚಿಕ್ಕವರೇ ಮೂವರು, ಚಿಕ್ಕವರು ಇರುವಾಗಲೇ ಮೂವರು ಸತ್ತೋಗ್ಬಿಟ್ರು, ಇನ್ನು 6 ಜನ ಇದ್ವಿ.
ಹ್ಮ್.
ಈ ಹಬ್ಬ ಗಿಬ್ಬ ಬಂತಂದ್ರೆ ಹಳ್ಳಿ ಕಡೆ ಗೊತ್ತಲ್ವಾ, ಇಡೀ ಊರ್ ದೂರ ಒಂಥರ ಹಬ್ಬದ ತರ ಸಿಂಗಾರ ಆಗಿರುತ್ತೆ.
ಹ್ಮ್. ಹಾ, ಹಬ್ಬನೇ ಬಿಡಿ ಅದು.
ಆಮೇಲೆ ಮಕ್ಳಂದ್ರೆ ತಂದೆ ತಾಯಿಗಳಿಗೆ ಎಲ್ಲಿಲ್ಲದ ಪ್ರೀತಿ ಅಲ್ವಾ.
ಹ್ಮ್. ಹ್ಮ್.
ಫಸ್ಟ್ ಸ್ನಾನ ಮಾಡಿಸಿ ಫಸ್ಟ್ ಬಟ್ಟೆ ಹಾಕ್ಬಿಡ್ತಾರೆ.
ಎಣ್ಣೆ ಸ್ನಾನ.
ಎಣ್ಣೆ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ಹೊಸ ಬಟ್ಟೆ ಕೂಡ. ನಾವೇನ್ ಮಾಡ್ತೀವಿ, ಊರಲ್ಲಿ ಹುಡುಗರೆಲ್ಲ ಆಟ ಆಡಕ್ ಹೋಗೋದು. ಆಮೇಲೆ ಅವ್ರು ಊಟಕ್ಕೆ ಕರೆಯೋದೇ ಕಷ್ಟ.
ಹ್ಮ್. ಹ್ಮ್.
ಹೋಳಿಗೆ ಮಾಡ್ತಾರಲ್ಲ, ಆ ಹೂರ್ಣ ಇರುತ್ತಲ್ಲ, ಆ ಹೂರ್ಣನೇ ತಿಂದ್ಬಿಟ್ಟು ಅದನ್ನೇ ನಾವು ಗೊತ್ತಿಲ್ಲದಂಗೆ ತಿಂದ್ಬಿಟ್ಟು ಕದ್ದು ತಿಂದ್ಬಿಟ್ಟು ಆಟ ಆಡಕ್ ಹೋಗ್ತಾ ಇದ್ವಿ ಒಂಥರ.
ಹೌದೌದು.
ಎಷ್ಟು ಚೆನ್ನಾಗಿರೋದಂದ್ರೆ ಇವತ್ತೂ ಅದು ನೆನೆಸ್ಕೊಂಡ್ರೆ ಈ ಹಳ್ಳಿ ಜೀವನ ಇದೆಯಲ್ಲ, ತುಂಬಾ ಇಂಥ ಹಬ್ಬಗಳಿಗೆ ವಿಶೇಷವಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ಸಿಟಿಗಳಲ್ಲಿ ಇವಾಗೆಲ್ಲ ಇದೀವಿ, ಇಲ್ಲಿ ಮಾಡ್ತಾರೆ ಇಲ್ಲ ಅನ್ನಲ್ಲ.
ಹೌದು.
ಇಲ್ಲಿ ಲೈಫೇ ಬೇರೆ, ಲೈಫ್ ಸ್ಟೈಲು, ಹಳ್ಳಿ ಲೈಫ್ ಸ್ಟೈಲೇ ಬೇರೆ.
ಹಾ, ಹಳ್ಳಿ ಲೈಫೇ ತುಂಬಾ.
ಬಟ್ ಅಲ್ಲಿ ಏನಂದ್ರೆ ಎಂಜಾಯ್ ಮಾಡ್ತಾ ಇದ್ವಿ.
ಹ್ಮ್.
ಇಡೀ ಊರ್ಗೂರೇ ಅಕ್ಕಪಕ್ಕದ ಮನೆಯವರು, ಅವರು ಇವರು, ಬೀಗರುಗಳು ಬರೋರು ಹಬ್ಬದಲ್ಲಿ. ತುಂಬಾ ಚೆನ್ನಾಗಿ ನಾವಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ವಿ.
ಹೌದು, ಚಿಕ್ಕ ವಯಸ್ಸಲ್ಲಿ ನಿಮಗೆ ಬೇವು ಬೆಲ್ಲ ಕೊಡ್ತಿದ್ರಲ್ಲ ನಿಮ್ ತಂದೆ ತಾಯಿ, ಅದನ್ನ ತಿಂತಿದ್ರ ನೀವು ಪೂರ್ತಿ?
ಹೌದು. ಹಾ, ಬೇವೆಲ್ಲ ಎರಡು ಕೊಡೋರು.
ಹಾ.
ನಾವೇನ್ ಮಾಡ್ತಾ ಇದ್ವಿ ಗೊತ್ತಾ?
ಹಾ.
ಇಸ್ಕೊಳ್ತಾ ಇದ್ವಿ.
ಹ್ಮ್.
ಇಸ್ಕೊಂಡ್ಬಿಟ್ಟು ಏನ್ ಮಾಡ್ತಾ ಇದ್ವಿ, ಇದ್ರಲ್ಲಿ ಬೆಲ್ಲ ಮಾತ್ರ ಹಾರ್ಸ್ಕೊಂಡ್ಬಿಟ್ಟು ಅವ್ರದ್ರ ಬೆಲ್ಲ ತಿನ್ಬಿಟ್ಟು ಬೇಗ ತಗೊಂಡೋಗ್ಬಿಟ್ಟು ಬಿಸಾಕ್ತಾ ಇದ್ವಿ.
ಹ್ಮ್. ಬೇವು ಬಿಸಾಕ್ತಾ ಇದ್ರಿ. ಇದು ಹೇಗೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಕರೆಕ್ಟ್ ಆಗಿ ನಾನ್ ಕೊಟ್ಟಾಗ್ಲೂ ನೀವ್ ಹಾಗೆ ಮಾಡಿದ್ರಿ.
ಇಲ್ಲ ಇಲ್ಲ ಇಲ್ಲ, ಎರಡೂ ತಿಂದೆ ನಾನು ಇಲ್ಲಿಗೂ. ಬಟ್ ಏನಪ್ಪಾ ಅಂದ್ರೆ ನಮಗೆ ಇವಾಗ ಗೊತ್ತಾಗ್ತಾ ಇದೆ ಬೇವು ಬೆಲ್ಲ ಯಾಕೆ ಕೊಡ್ತಾ ಇದ್ರು ಅಂತ ಹೇಳಿ.
ಹ್ಮ್. ಹ್ಮ್.
ಬೇವು ಬೆಲ್ಲ ಸಿಹಿ ಮತ್ತೆ ಕಹಿ ಎರಡು ಯಾಕೆ ಅಂತಂದ್ರೆ, ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರು ಜೀವನದಲ್ಲಿ ಕೂಡ ಕಷ್ಟ ಸುಖ ಎರಡೂ ಬರುತ್ತೆ. ಅದನ್ನ ಸಮಾನವಾಗಿ ಪ್ರೀತಿಯಿಂದ ಸ್ವೀಕರಿಸಿ ಜೀವನವನ್ನ ಸಾಗಿಸ್ಬೇಕಂತ ನಮ್ಮ ಪೂರ್ವಜರು ಇದನ್ನ ಮಾಡ್ಕೊಂಡು ಬಂದಿದ್ದಾರೆ.
ಹೌದು. ಹೌದು, ಅದಕ್ಕೆ ಕೈ ನಾವ್ ಬಿಸಾಕದ್ದು ಬರೀ ಸೀನೆ ಬೇಕು ಅಂದ್ರೆ ಹೇಗೆ ಅಲ್ವಾ?
ಅದೇ.
ನಾವ್ ಇವಾಗ ಏನ್ ಮಾಡ್ತೀವಿ, ಬರೀ ಸುಖನೇ ಬೇಕು, ಸೀನೆ ಬೇಕು, ಕಹಿ ಕಷ್ಟ ಯಾವ್ದು ಬೇಡ ಅಂತೀವಿ, ರೈಟ್?
ಹೌದು,
ಅದಕ್ಕೋಸ್ಕರನೇ ದೊಡ್ಡವರು ಮಿಕ್ಸ್ ಮಾಡಿ ಎರಡೂನು ತಿಂದು ಅಲ್ಲಿಂದ ಜೀವನ ಒಂದು ಹೊಸ ವರ್ಷ ಸ್ಟಾರ್ಟ್ ಮಾಡೋರು.
ಖಂಡಿತ
ಅದು ಕರೆಕ್ಟ್ ಮಾಡಿರೋದು ನಮ್ ಪ್ರಕಾರ, ಅದು ಕರೆಕ್ಟ್ ಆಗಿ ಮಾಡಿದ್ದಾರೆ ದೊಡ್ಡವರು, ಅದನ್ನ ನಾವು ಪಾಲಿಸ್ಕೊಂಡು ಹೋಗ್ಬೇಕಷ್ಟೇ.
ಹೌದು. ಅದು ಏನಂದ್ರೆ ನಮ್ಗೆ ಚಿಕ್ಕ ವಯಸ್ಸಿನಲ್ಲಿ ಅದು ಗೊತ್ತಾಗಲ್ಲ, ಅದನ್ನ ನಮ್ಮ ಪೂರ್ವಜರು ಹೇಳಿರ್ತಾರೆ.
ಹ್ಮ್.
ಬಟ್ ನಾವು ಅದನ್ನ ಕೇಳಿಸೋ ಒಂದು ಮನಸ್ಥಿತಿಯಲ್ಲಿ ಇರಲ್ಲ. ಅವಾಗ ಚಿಕ್ಕ ಮಕ್ಕಳಲ್ಲ, ಬರೀ ಆಟದ ಕಡೆ ಗಮನ ಇರುತ್ತೆ ನಮಗೆ.
ಹೌದು.
ಏನೋ ಕೊಡ್ತಾರೆ, ಕರೀತಾರೆ, ಫೋರ್ಸ್ ಮಾಡಿ ಕೊಡ್ತಾರೆ, ಅದೇನೋ ತಿನ್ಬೇಕು, ಹೋಗ್ಬೇಕು.
ಹ್ಮ್.
ಅದ್ರ ಹಿಂದಿಂದ ಏನೇನಿದೆ ಅಂತಾನು ನಾವು ಕೇಳಿಸ್ಕೊಳಲ್ಲ ಸರಿಯಾಗಿ.
ಹ್ಮ್. ಹೌದು ಹೌದು.
ಇವಾಗ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಮಗೆ ಗೊತ್ತಾಗ್ತಾ ಇದೆ.
ಹ್ಮ್.
ಮತ್ತೆ ಇವತ್ತಿಂದ ನಮ್ಮ ಹೊಸ ವರ್ಷ ಅಲ್ವಾ, ಕಹಿ ಮತ್ತೆ ಬೇವು ಬೆಲ್ಲ ಎರಡೂನು ನಾವು ತಿಂದ್ಬಿಟ್ಟು ನಮ್ಮ ಜೀವನವನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ.
ಹ್ಮ್. ಹ್ಮ್.
ಇಷ್ಟೊತ್ತರೆಗೂ ಯುಗಾದಿ ಹಬ್ಬದ ಆಚರಣೆ ಬಗ್ಗೆ ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡ್ವಿ. ಮತ್ತೆ ಅನೇಕ ಸಿನಿಮಾ ಧಾರಾವಾಹಿಗಳಲ್ಲಿ ಅಭಿನಯಿಸಿದ ಅಂತ ಹೇಳಿದ್ರಲ್ವಾ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಓ, ಅದ್ರ ಬಗ್ಗೆ ನಾವು ಮಾತಾಡ್ಲೇಬೇಕು. ಯಾಕೆಂದ್ರೆ ನನ್ಗೆ ಮೂವಿ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ನಾನೊಂದು ಏನಾದ್ರೂ ಕೆಲ್ಸ ಇದೆ ಅಂದ್ರೆ ಆ ಕೆಲ್ಸ ಇನ್ನೊಂದಿನ ಮಾಡ್ಕೊಳ್ಳೋಣ, ನನಗ್ ಗೊತ್ತಿಲ್ಲ, ನಾನ್ ಇವತ್ ಮೂವಿ ಶೂಟಿಂಗ್ ಇದೆ ಹೋಗ್ಲೇಬೇಕು. ಅದು ನಮ್ಮ ಮನೆಯವ್ರಿಗೂ ಗೊತ್ತು, ನಾನು ಅದೇ ತರ ಇರೋದು. ಈ ಫಸ್ಟ್ ಎಲ್ಲ ನಾನು ಸೀರಿಯಲ್ಗಳು ಮಾಡ್ತಿದ್ದೆ. ಸೀರಿಯಲ್ ಇಂದ ನೆಕ್ಸ್ಟ್ ಮೂವಿಗೆ ಬಂದೆ, ಮೂವಿಯಿಂದ ಸೀರಿಯಲ್ ಇನ್ನು ಹೋಗಿಲ್ಲ. ಮೂವಿಗಳನ್ನೇ ಶೂಟಿಂಗು ಒಂದ್ 2-3 ಮೂವಿ ರಿಲೀಸ್ ಆಗಿದೆ. ನೀವು 2-3 ಮೂವಿ ನೋಡಿದೀರಾ, ರಿಲೀಸ್ ಆಗಿದೆ. ನಾನು ಒಂದು 4 ಮೂವಿ ರಿಲೀಸ್ ಆಗೋದಿದೆ. ಹಾಗಾಗಿ ಇವಾಗ ನಾನು ಮೂವಿನಲ್ಲಿ ಸ್ವಲ್ಪ ಬ್ಯುಸಿ ಆಗಿದ್ದೀನಿ.
ಮತ್ತೆ ಅವತ್ತು ನಾನು ಫೋನ್ ಮಾಡಿದೆ, ಯಾವ್ದೋ ಒಂದು ಸಿನಿಮಾ ಇತ್ತು ನಿಮಗೆ ಫೋನ್ ಮಾಡಿದೆ, ಫೋನ್ ಎತ್ತಲಿಲ್ಲ.
ಹೌದು, ಅವತ್ತು ಫೋನ್ ಎತ್ತಿದೆ, ಬಟ್ ನಾನು ಅವತ್ತು ಹ್ಯಾಡ್ ಶೂಟ್ ಅಲ್ಲಿದ್ದೆ ಸರ್, ಒಂದು ಸ್ಯಾರಿ ಹ್ಯಾಡ್ ಶೂಟ್ ಅಲ್ಲಿ.
ಓ, ಆ ಶೂಟ್ ಎಲ್ಲ ಮಾಡಿದ್ರೆ.
ಹಾ ಹೌದು, ಹಾಗಾಗಿ ನಿಮ್ ಫೋನು ಪಿಕ್ ಮಾಡಕ್ ಆಗ್ಲಿಲ್ಲ.
ಅಭಿನಯದ ಜೊತೆಯಲ್ಲಿ ಸಮಾಜ ಸೇವೆ ಕೂಡ ಮಾಡ್ತಾ ಇದ್ದೀನಿ ಅಂತ ಅಂದ್ರಿ. ನಿಮ್ಮ ಈ ಒಂದು ಸಮಾಜ ಸೇವೆಯನ್ನು ಗುರುತಿಸಿ ಯಾವ್ದಾದ್ರು ಸಂಘ ಸಂಸ್ಥೆಯವರು ಪ್ರಶಸ್ತಿ ಮತ್ತೆ ಸನ್ಮಾನ ಏನಾದ್ರು ಮಾಡಿದಾರಾ ಇದುವರೆಗೂ?
ಹೌದು, ನಾನು ತುಂಬಾ ಈ ಇದೆಲ್ಲ ಶೋಗಳಲ್ಲೆಲ್ಲ ಮಾಡ್ತಾ ಇರ್ತೀನಿ. ಈ ಫ್ಯಾಷನ್ ಶೋ ಮತ್ತೆ ಈ ಸಮಾಜ ಸೇವೆ ಆ ಥರದ್ದೆಲ್ಲ ಮಾಡ್ತಾ ಇರ್ತೀನಿ. ಅದನ್ನೆಲ್ಲ ನೋಡಿ ಈ ಸಮಾಜ ಸೇವೆ ಇದ್ರಲ್ಲೆಲ್ಲ ನಾನು ಕರೆದು ತುಂಬಾ ಎಲ್ಲ ಪ್ರಶಸ್ತಿ ಮತ್ತೆ ಒಂದ್ ಗೌರವ ಅದೆಲ್ಲ ಕೊಟ್ಟಿದ್ದಾರೆ ತುಂಬಾ, ಇಲ್ಲ ಅಂತ ಹೇಳಲ್ಲ, ಅದೆಲ್ಲ ಕೊಟ್ಟಿದ್ದಾರೆ, ಅದೆಲ್ಲ ನಡೀತಾ ಇರುತ್ತೆ. ಹಾಗೆ ಶೂಟಿಂಗ್ ಇಲ್ದೇ ಇರೋ ಟೈಮಲ್ಲಿ ನನ್ ಕೆಲ್ಸನೇ ಅದು. ಈಗ ನೀವು ಕೂಡ ನಟರಾಗಿರೋದ್ರಿಂದ ನಿರ್ಮಾಪಕರು, ನಟರು ಮತ್ತೆ ಪ್ರೊಡ್ಯೂಸ್ ಎಲ್ಲ ಮಾಡಿದೀರಾ. ಹಾಗಾಗಿ ನಿಮ್ ಮೂವಿನ ನಾನು ನೋಡಿದೀನಿ, ಎಲ್ಲ ತುಂಬಾ ಶೋಗಳೆಲ್ಲ ಮಾಡ್ತಾ ಇರ್ತೀರಾ. ಇವಾಗ ಯಾವ ಮೂವಿ ಇದ್ರಲ್ಲಿ ಬ್ಯುಸಿ ಆಗಿದ್ದೀರಾ ನೀವೆಲ್ಲ?
ಇವಾಗ ನಾವು ನಿಸರ್ಗ ಅಂತ ಪರಿಸರ ಮತ್ತೆ ಪ್ರಕೃತಿ ಬಗ್ಗೆ ಒಂದು ಸಿನಿಮಾ ನಾನೇ ನಿರ್ದೇಶನ ಮತ್ತೆ ನಿರ್ಮಾಣ ಕೂಡ ಮಾಡಿದ್ದೀನಿ ನಮ್ಮ ಸಂಸ್ಥೆಯಲ್ಲಿ.
ಹ್ಮ್. ಹೋ, ಗುಡ್ ಗುಡ್.
ಮೈಸೂರು ರಮಾನಂದ್ ಅವರು ಒಂದು ಪರಿಸರಾಯಣ ಅಂತ ಒಂದು ನಾಟಕ ಆಧಾರಿತ ಸುಮಾರು ಸಾವಿರಾರು ಅದು ಶೋ ಆಗಿದೆ ನಾಟಕ, ಅದನ್ನೇ ಸಿನಿಮಾ ಮಾಡಿದೀನಿ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಈ ಸಿನಿಮಾ ಥೀಮ್ ಏನಂದ್ರೆ, ಇವಾಗ ನಮ್ಮ ಜನರೇಷನ್ಗೆ ಸುಮಾರು ಮರಗಳನ್ನ ಕಡಿತಾ ಇದ್ದಾರೆ.
ಹಾ.
ಮುಂದೆ ಏನಾಗುತ್ತೆ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಬಂದಾಗೆ ಅವರ ಸ್ಥಿತಿ ಏನಾಗುತ್ತೆ, ಒಂದು ಮರ ಕಡಿದ್ರೆ ಅದನ್ನ 5 ಮರ ಇಡಬೇಕು, ಇಲ್ಲ 2 ಮರ ಉಳ್ಬೇಕು ನಾವು.
ಹ್ಮ್.
ಈಗ ಏನಾಗಿದೆ, ಎಲ್ಲಿ ಬೇಕಲ್ಲಿ ಮರಗಳು ಕಡಿತಾ ಇದ್ದಾರೆ, ಪರಿಸರ ನಮ್ಮ ಬಗ್ಗೆ ತುಂಬಾ ಹಾಳಾಗ್ತಾ ಇದೆ.
ಹೌದು.
ಆ ಪರಿಸರದ ಬಗ್ಗೆ ಒಂದು ಒಳ್ಳೆಯ ಸಿನಿಮಾ ಮಾಡಿದೀನಿ.
ಹ್ಮ್.
ಆಮೇಲೆ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು 25 ವರ್ಷ ಆಗೋಯ್ತು.
ಓ.
ಯಜಮಾನ, ಕುರ್ಬಾನ್ ರಾಣಿ, ತುತ್ತಮುತ್ತ, ಐಕಮಂಡು, ಒಂದೇ ಅನೇಕ ಸಿನಿಮಾಗಳಲ್ಲಿ ನಾನು ಸಹ ಕಲಾವಿದನಾಗಿ ಅಭಿನಯಿಸಿದ್ದೀನಿ. ನಮ್ದು ಜೀವನವರೆಗೂ ನಾನು ಕಲಾವಿದನಾಗೇ ಇರ್ಬೇಕಂತ ಒಂದು ನನ್ನ ಆಸೆ. ಅನೇಕ ಏಳು ಬೀಳುಗಳಿರುತ್ತೆ ಸಿನಿಮಾ ಅಂದ್ರೆ ಗೊತ್ತಲ್ವಾ, ಅನೇಕ ಸಿನಿಮಾಗಳು ಮಾಡಿದೀನಿ, ಧಾರಾವಾಹಿಗಳನ್ನು ಮಾಡಿದೀನಿ, ಬೀದಿ ನಾಟಕಗಳನ್ನು ಮಾಡಿದೀನಿ, ಸುಮಾರು ನಾಟಕಗಳಲ್ಲಂತೂ ತುಂಬಾ ನಾಟಕಗಳು ಮಾಡಿದೀನಿ ನಾನು. ಆಮೇಲೆ ನಿರ್ಮಾಣ ಕೂಡ ಸುಮಾರು ಅನೇಕ ಸಿನಿಮಾಗಳಿಗೆ ಫೈನಾನ್ಸ್ ಕೂಡ ಕೊಡ್ತಾ ಇದ್ದೆ ನಾನು ಅವಾಗ. ಹೆಚ್ಚಾಗಿ ನನಗೆ ಲಾಭ ಆಗಿರೋದಕ್ಕಿಂತ ಕಳ್ಕೊಂಡಿಲ್ಲ ಹೆಚ್ಚು ಸಿನಿಮಾ ಇಂಡಸ್ಟ್ರಿಯಲ್ಲಿ.
ಈಗ ನೆಕ್ಸ್ಟ್ ನಮ್ಮ ಮೂವಿ ನೀವೇ ಅಲ್ವಾ ಪ್ರೊಡ್ಯೂಸರ್?
ಅಲ್ಲ, ಖಂಡಿತ ಮಾಡೋಣ. ಈಗ ನಮ್ದು ಏನು ಈ ಸಿನಿಮಾ ರಿಲೀಸ್ ಆಗುತ್ತಲ್ವಾ, ಇದಾಗಿದ ತಕ್ಷಣನೇ ಇದನ್ನು ಕಂಟಿನ್ಯೂ ನಾನು ಹೇಳ್ದಲ್ಲ, ಜೀವ ಇರೋವರೆಗೂ ಈ ಒಂದು ಸಿನಿಮಾ ಫೀಲ್ಡ್ ಅಲ್ಲೇ ನಮ್ದು ಜೀವನ ಇರ್ಬೇಕು ಅಂತ ನಮ್ಮ ಆಸೆ.
ಹ್ಮ್. ಹೌದು,
ಸಿನಿಮಾ ಫೀಲ್ಡ್ ಅಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಅನೇಕ ಏಳುಗಳು ಇರುತ್ತೆ ಇಲ್ಲಿ.
ಇರುತ್ತೆ. ಹ್ಮ್.
ಒಂದು ನಾವು ಒಂದು ರೀಚ್ ಆಗೋವರೆಗೂ, ಒಂದು ಮಟ್ಟಕ್ಕೆ ರೀಚ್ ಆಗೋವರೆಗೂ ತುಂಬಾ ಕಷ್ಟ, ತುಂಬಾ ಸ್ಟ್ರಗ್ಲಿಂಗ್ ಲೈಫ್ ಅಂದ್ರೆ ಬಣ್ಣದ ಲೋಕ.
ಹೌದು.
ಪ್ರತಿಯೊಬ್ರು ಕಲಾವಿದರಿಗೂ ಅಷ್ಟೇನೆ. ಅದನ್ನೆಲ್ಲ ನಾವು ಪ್ರೀತಿಯಿಂದ ಸ್ವೀಕರಿಸ್ಕೊಂಡು ಮುನ್ನುಗ್ತಾ ಇರ್ಬೇಕು. ಪ್ರಯತ್ನ ಮೇಲೆ ಪ್ರಯತ್ನ, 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 ಸೋಲೆ ಗೆಲುವಿನ ಮೆಟ್ಲು ಅನ್ನುವ ಹಾಗೆ ಪ್ರಯತ್ನ ಮಾಡ್ತಾನೆ ಇರ್ಬೇಕು.
ನಿಮ್ ಜೊತೆನೂ ಒಂದ್ ಮೂವಿ ನಾನು ಮಾಡ್ತಾ ಇದ್ದೀನಿ, ಅದರಿಂದ ಇಬ್ರು ಜೊತೆನಲ್ಲೇ ಇರ್ತೀವಿ ನೆಕ್ಸ್ಟ್ ಮೂವಿನಲ್ಲೂ.
ಯಾವ ಸಿನಿಮಾ ಹೆಸರು ಏನು ಮೇಡಮ್?
ಯಾಕೆ ಸರ್ ನಿಮಗ್ ಗೊತ್ತಿಲ್ಲ?
ಯಾವ ಸ್ಟಾರ್ಟ್ ಮಾಡ್ತಾ ಇದ್ದೀರಾ? ಯುಗಾದಿ ಆಯ್ತು, ಹೊಸ ವರ್ಷ ಸ್ಟಾರ್ಟ್ ಮಾಡೋದಿತ್ತಲ್ಲ ಮೇಡಮ್.
ಮೂವಿ ಆಗ್ಲೇ ಸ್ಟಾರ್ಟ್ ಆಗಿದೆ ಮೂವಿ,
ಹಾ,
ಗೋರಂಟಿ ಅಂದ್ಬಿಟ್ಟು ಮೂವಿ ನೇಮು. ಹಾಗಾಗಿ ಆ ಮೂವಿನಲ್ಲಿ ನೀವು ಇದ್ದೀರಾ, ನಾನು ಇದ್ದೀನಿ. ನೆಕ್ಸ್ಟ್ ಅದೊಂದು ಮೂವಿ ಇವಾಗ ಕಂಟಿನ್ಯೂಟಿ ಇದೆ. ನೆಕ್ಸ್ಟ್ ಅದ ನಂತರ ನೋಡ್ಬೇಕು.
ಓಕೆ ಮೇಡಮ್, ಇಷ್ಟೊತ್ತವರೆಗೂ ನಮ್ಮ ವೀಕ್ಷಕರಿಗೆ, ನಮ್ಮ ವಾಗ್ಮಿ ನ್ಯೂಸ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಅನೇಕ ಮಾಹಿತಿಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ನಿಮ್ಮ ಅಮೂಲ್ಯವಾದ ಇದು ಹಬ್ಬದ ದಿನದಂದು ಅಮೂಲ್ಯವಾದ ಸಮಯವನ್ನು ನೀವು ನಿಮ್ಮ ಫ್ಯಾಮಿಲಿ ಊರಲ್ಲಿದ್ರು ಅವ್ರು ಕರೆದ್ರು ನಮ್ಮ ಚಾನಲ್ಗೋಸ್ಕರ ನೀವು ಇಲ್ಲ ಚಾನಲ್ ಅವರು ಬರ್ತಾರೆ, ಚಾನಲ್ ಅವ್ರ ಮೇಲೆ ಪ್ರೀತಿ ಇಟ್ಕೊಂಡ್ಬಿಟ್ಟು ಇಷ್ಟೊತ್ತರೆಗೂ ನಮ್ಮ ಜೊತೆಗೆ ಸಮಯ ಸ್ಪೆಂಡ್ ಮಾಡೋದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೆ ಮತ್ತೆ ನಿಮ್ಮ ಕುಟುಂಬದ ಎಲ್ಲರಿಗೂ.
ವೀಕ್ಷಕರೇ, ಹಾಗೆ ನಮ್ಮ ಕನ್ನಡದ ಜನತೆಗೆ ಎಲ್ರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಕನ್ನಡ ಮೂವಿ ನೋಡಲೇಬೇಕು. ಯಾವಾಗಲೂ ಕನ್ನಡ ಮೂವಿ ನೋಡಲ್ಲ ಅಂತ ಇದ್ರೆ ಆಗಲ್ಲ. ಎಲ್ಲ ಕನ್ನಡ ಮೂವಿ ನೋಡಿ. ಹಾಗೆ ಮರ ಗಿಡಗಳನ್ನೆಲ್ಲ ಉಳಿಸಿ ಬೆಳೆಸಿ ನೀರಾಕಿ, ಬಿಸಿಲು ಬೇರೆ, ಈ ಪಕ್ಷಿಗಳಿಗೆಲ್ಲ ಸ್ವಲ್ಪ ಸ್ವಲ್ಪ ನೀರಿಡಿ, ಎಲ್ಲ ಒಳ್ಳೆ ಕೆಲಸ ಆಗಲಿ ನಮ್ಮ ಕರ್ನಾಟಕದಲ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ನೋಡಿದ್ರಲ್ಲ, ಯುಗಾದಿ ಹಬ್ಬದ ವಿಶೇಷ ಸಂಚಿಕೆಯನ್ನ ನೀವೆಲ್ಲರೂ ನೋಡಿ ಅನೇಕ ವಿಷಯಗಳನ್ನ ತಿಳ್ಕೊಂಡಿದ್ದೀರಾ ಮತ್ತೆ ಎಂಜಾಯ್ ಮಾಡಿದ್ದೀರಾ. ಇದೇ ತರನೇ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಮತ್ತೆ ನಮ್ಮ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಧನ್ಯವಾದಗಳು.